Hi hello guys, welcome to our new video. Guys, already ನಾವು ವೀಡಿಯೋ ಅಪ್ಲೋಡ್ ಮಾಡಿ ಒಂದು ಮಂತ್ ಹತ್ತತ್ರ ಆಗಿರ್ಬೋದು. ಈಗ ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ವೀಡಿಯೋ ಕಡೆ ಬಂದ್ಬಿಡೋದ. ಇವತ್ತಿನ ವೀಡಿಯೋ ಬಂದು ಮೇಯ್ನ್ ಏನಪ್ಪ ಅಂತಂದರೆ, ನಾವು ನಮ್ಮ ದಾವಡಿಲಿ ಬಂದ ಜೊತೆಗಳು ಅಂತ ಮಾಡ್ಕೊಂಡಿರೋ ಜೊತೆಗಳಲ್ಲಿ ಒಂದು ನಾಲ್ಕು ಜೊತೆ ಸೇಲು ಮಡಗಿದ್ದೀವಿ. ಇವತ್ತಿನ ವೀಡಿಯೋದಲ್ಲಿ ಅದರದ್ದು ನಿಂತ್ಕೊಳ್ಳೋ ಪ್ಯಾಟ್ರನ್ ಆಗಿರಲಿ, ಬಾಡಿ ಪ್ಯಾಟ್ರನು, ಕಣ್ಣು, ಪ್ರತಿಯೊಂದು ಗಂಡು ಮತ್ತು ಹೆಣ್ಣದು ವೀಡಿಯೋ ತೋರಿಸ್ಕೊಡ್ತೀನಿ. ಮತ್ತು ಅದ್ರ ಪ್ರೈಸ್ ಬಂದು ಹಕ್ಕಿಗಳ ಜೊತೆಗಳ್ದು ಒಂದು ಜೊತೆ ಬೆಲೆ ಬಂದು ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಈಗ ವಿಡಿಯೋ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋದ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಜೊತೆ ಬಂದು ನೋಡ್ಬೋದು, ಜಾಕ್ ಕಳಂಕ ಗಂಡು, ಜಾಕ್ ತಿರುವದಲ್ಲಿ ಹೆಣ್ಣು, ಎರಡು ಕೂಡ ಜಾಕೆ. ಇದು ಸ್ಟಾರ್ಟಿಂಗ್ ಜೊತೆ ಬಂದು ಈಗ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಚೊಂಚು ಪ್ರತಿಯೊಂದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಸ್ಟಾರ್ಟಿಂಗ್ ಬಂದು ಈಗೇನು ಕಳಂಕ ಜಾಕ್ ಜೊತೆ ತೋರಿಸ್ತೆ, ಅದರಲ್ಲಿ ಕಳಂಕ ಗಂಡಿದು ನೋಡ್ಬೋದು, ತಿರಿ ನೋಡ್ಬೋದು, ಲಾಲ್ ಕಟ್ ನೋಡ್ಬೋದು. ವೈಬ್ರೇಷನ್ ತುಂಬ ಮೀಡಿಯಮ್ ಇರುತ್ತೆ. ಬಾಲ ಬಂದು ಒಂದೂವರೆ ಬಾಲ ನೋಡ್ಬೋದು, ಕತ್ತು ನೋಡ್ಬೋದು, ಸ್ವಲ್ಪ ದಪ್ಪ ಕತ್ತು ಅಂತ ಏನು ಹೇಳ್ತಾರೆ ಆ ಥರ. ಮತ್ತು ಚೊಂಚು ಬಂದು ಸ್ವಲ್ಪ ಉದ್ದ ಚೊಂಚು. ಕಣ್ಣು ನೋಡ್ಬೋದು ಫ್ರೆಂಡ್ಸ್, ಕಳಂಕಗಳಲ್ಲಿ ಕ್ಲೀನಾಗಿ ಕಾಣಲ್ಲ, ಆದಷ್ಟು ಟ್ರೈ ಮಾಡ್ತೀವಿ. ಹ್ಞೂ ಫ್ರೆಂಡ್ಸ್, ಇದು ಕಳಂಕ ಆಗಿರೋದ್ರಿಂದ ಕ್ಲೀನಾಗಿ ಕಾಣಲ್ಲ, ನೋಡ್ಬೋದು. ಎರಡು ಸೈಡು ಅಷ್ಟೇ, ಎರಡು ಸೈಡು ಕಳಂಕ ಕಣ್ಣೆ. ಇದು ಬಂದು ಗಂಡಿಂದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು. ಈಗ ಹೆಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಜಾಕ್ ಕಳಂಕ ಗಂಡು ತೋರಿಸ್ತೆ, ಅದ್ರದ್ದು ಹೆಣ್ಣು ಜಾಕ್ ತಿರುವಾಲು, ಒಂಟಿಗರಿ ತಿರುವಾಲು. ಇದು ಬಾಲದಿಂದ ನೋಡ್ಕೋಬೋದು, ಎರಡು ಕಚ್ಬಿಟ್ಟಿದ್ದೇ ಇರುತ್ತೆ. ಬೆನ್ಮೇಲೂ ಅಷ್ಟೇ ಎರಡು ಕಚ್ಬಿಟ್ಟೈತೆ. ಬಾಳ ಬಾಲ ಬಂದು ಸಿಂಗಲ್ ಟೇಲ್ ಬಾಲ, ತಿರಿ ನೋಡ್ಬೋದು. ಮೂರು ಸೇಮ್ ಒಂದೇ ಸೈಜ್ ಇರುತ್ತೆ, ಮೂರು ಸಮ ತಿರಿ. ವೈಬ್ರೇಷನ್ನು ಮೀಡಿಯಮ್ ವೈಬ್ರೇಷನ್ನು. ಏನು ಶಾರ್ಟ್ ನೆಕ್ ಅಂತ ಏನು ಹೇಳ್ತಾರೆ, ಶಾರ್ಟ್ ನೆಕ್ಕು, ಗಿಡ್ಡಿ ಚೊಂಚ್ಗಿಂತ ಸ್ವಲ್ಪ ಉದ್ದ ಚೊಂಚು. ಕಣ್ಣು ನೋಡ್ಬೋದು. ಇದು ಬಂದು ಜಾಕ್ ಹೆಣ್ದು ಕಣ್ಣಿನ ಪ್ಯಾಟ್ರನು. ಈಗ ನೆಕ್ಸ್ಟು ಬೇರೆ ಜೊತೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇದೊಂದು ಬಂದು ರೇಗ್ತಾರ್ ಜೊತೆ, ಧೂಮ ಮತ್ತು ಧೂಮ ರೇಗ್ತಾರು ನೋಡ್ಬೋದು. ಇದೊಂದು ಜೊತೆ. ಹಕ್ಕಿಗಳು ಗಾಬರಿ ಇರೋದ್ರಿಂದ ಹತ್ರಕ್ಕೆ ಹೋಗೋಕ್ಕೂ ತೋರ್ಸೋಕ್ಕಾಗಲ್ಲ, ನೋಡ್ಬೋದು. ಆದಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಇದು ಬಂದು ಫೀಮೇಲು, ಧೂಮದಲ್ಲಿ ಫೀಮೇಲು. ಇದು ಧೂಮ ರೇಗ್ತಾರ್ ಗಂಡು. ನಿಂತ್ಕೊಳ್ಳೋ ಪ್ಯಾಟ್ರನ್ ಎರಡದು ನೋಡ್ಕೋಬೋದು. ಈಗ ನೆಕ್ಸ್ಟ್ ಇವ್ರದ್ದು ಬಾಡಿ ಪ್ಯಾಟ್ರನು, ಕಣ್ಣು, ರೆಕ್ಕೆ, ಟೈಲು, ಬಾಲ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೆಕ್ಸ್ಟ್ ಬಂದು ಈಗೇನು ಧೂಮ ರೇಗ್ತಾರ್ ಜೊತೆ ತೋರಿಸ್ದೆ. ಇದು ಬಂದು ಧೂಮ ರೇಗ್ತಾರ್ ಗಂಡು. ಈಗಲೇ ಬಾಡಿ ಪ್ಯಾಟ್ರನ್ ಮೇಲೆ ನೋಡ್ಬೋದು ಯಾವ ಥರ ಯಾವ ಥರ ಕಾಣ್ತೈತೆ ಅಂತ ಬಾಡಿ ಪ್ಯಾಟ್ರನಲ್ಲಿ. ಇನ್ನು ಬಾಲ ಬಂದರೆ ಸಿಂಗಲ್ ಟೈಲು, ತಿರಿ ನೋಡ್ಬೋದು. ಮೀಡಿಯಮ್ ಮೂರು ಕೂಡ ಸೇಮ್ ತಿರಿ, ಒಂದೇ ಸೈಜ್ ಇರುತ್ತೆ. ಚಿಕ್ಕ ಕೂಡಲ್ಲಿ ಹಾಕೋದ್ರಿಂದ ತಿರಿಗಳು ಸ್ವಲ್ಪ ಬೆಂಡಾಗೈತೆ. ಇನ್ನು ವೈಬ್ರೇಷನ್ ಬಂದರೆ ಮೀಡಿಯಮ್ ವೈಬ್ರೇಷನ್ನು. ನೆಕ್ಸ್ಟ್ ಬಂದರೆ ಹಣೆ ನೋಡ್ಬೋದು, ತಲೆ, ಚೊಂಚು ಬಂದು ಮೀಡಿಯಮ್ ಚೊಂಚು, ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಈಗ
ಫೋನ್ನ ಕೆಳಿತಾವ.
ಇದು ಈ ಗಂಡು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಇದ್ರದ್ದು ಜೊತೆ ಇದು ಎಂಟು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈಗೇನು ಧೂಮ ರೇಗ್ತಾರು ಮತ್ತು ಧೂಮ ಜೊತೆ ಹೇಳಿದೆ. ಇದು ಬಂದು ಧೂಮ ಹೆಣ್ಣು, ಬಾಲ ಬಂದು ಒಂದೂವರೆ ಬಾಲ ಬರುತ್ತೆ, ಸಿಂಗಲ್ ಟೈಲೆಲ್ಲ ಒಂದೂವರೆ ಬಾಲ. ತಿರಿ ನೋಡ್ಬೋದು, ಚೂಪ್ ತಿರಿ, ಇದೊಂದು ಸ್ವಲ್ಪ ಉದ್ದ ತಿರಿ. ಇದು ಅಷ್ಟೇ ವೈಬ್ರೇಷನ್ ಸ್ವಲ್ಪ ಕಮ್ಮಿ ಇರುತ್ತೆ. ಶಾರ್ಟ್ ಕತ್ತು, ಶಾರ್ಟ್ ನೆಕ್ಕು, ಚೊಂಚು ಅಷ್ಟೇ, ಗಿಡ್ಡಿಗಿಂತ ಸ್ವಲ್ಪ ಉದ್ದ ಚೊಂಚು. ಹಣೆ ನೋಡ್ಬೋದು, ತಲೆ ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಈ ಥರ ನಾವು ಜೊತೆಗಳ್ನ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಇನ್ನೊಂದು ಈಗ ನೋಡಿ ವೀಡಿಯೋ ನೋಡ್ತಿರೋರು ಅನ್ಕೋಬೋದು ಇದು ಯಾವ ಥರ ಬಂದ ಜೊತೆ ಏನು ಅಂತ. ಅದು ಯಾವ್ರಿಗೆ ಬಿಟ್ಟಿದ್ದು ನಮಗೆ ಒಟ್ಟಿನಲ್ಲಿ ನಾವು ಅನ್ಕೊಂಡಿರಂಗೆ ಇವು ಮುಂದೆ ಇದರಲ್ಲಿ ಆಲ್ರೆಡಿ ಒಂದು ಪಟ್ಟೆ ಎರಡು ಪಟ್ಟೆ ಎಲ್ಲ ಬಿಟ್ಟಿದ್ದೀವಿ. ಈಗ ನಾವು ಅದೆಲ್ಲ ಟೈಮಿಂಗ್ಸ್ ಎಲ್ಲ ಹೇಳೋಕೆ ಹೋಗಲ್ಲ. ನಾವು ಅನ್ಕೊಂಡಂಗೆ ಇದು ನಮಗೆ ಬಂದ ಜೊತೆ ನೋಡಿ. ಲಾಸ್ಟ್ ಈ ವಿಡಿಯೋ ಎಂಡಿಂಗಲ್ಲಿ ಪ್ರೈಸ್ ಹೇಳ್ತೀನಲ್ಲ, ಅವಾಗ ಈ ಅಕ್ಕಿಗಳಿಗೆ ನೀವು ಆ ಬೆಲೆ ಕೊಟ್ಟು ತಗೋಬೋದು ಅಂತ ಅನಿಸಿದ್ರೆ ಮಾತ್ರ ತಗೊಳ್ಳಿ, ಇಲ್ಲ ತಗೊಳಕ್ಕೆ ಹೋಗ್ಬಿಡಿ. ಇದಿಷ್ಟು ಹೇಳ್ತಾ ಇರೋದು. ಇದು ಹೆಣ್ದು ಕಣ್ಣಿನ ಪ್ಯಾಟ್ರನು ಮತ್ತು ಬಾಡಿ ಪ್ಯಾಟ್ರನು ಫ್ರೆಂಡ್ಸ್. ಈಗ ನೆಕ್ಸ್ಟು ಬೇರೆ ಜೊತೆ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇದೊಂದು ಜೊತೆ. ಆ ಕಡೆದು ವೀಡಿಯೋಗೆ ಸಬ್ಜಾ ರೇಗ್ತಾರ್ ಥರ ಕಾಣ್ಬೋದು, ಆದರೆ ಧೂಮ ರೇಗ್ತಾರೆ. ಈ ಕಡೆದು ಧೂಮ, ಹಳೆ ಬಣ್ಣ ಧೂಮ ಅಂತ ಏನು ಹೇಳ್ತಾರೆ ಹೆಣ್ಣು ಬಂದು. ಈ ಕಡೆದು ಹೆಣ್ಣು ನೋಡ್ಬೋದು, ಹಳೆ ಬಣ್ಣ ಧೂಮ ಹೆಣ್ಣುಗಳು. ಆ ಕಡೆದು ಬಂದು ಧೂಮ ರೇಗ್ತಾರಲ್ಲಿ ಗಂಡು, ಇಲ್ಲ ಸಬ್ಜಾ ರೇಗ್ತಾರ ಅಂತಲೂ ಅನ್ಕೋಬೋದು. ವೀಡಿಯೋದಲ್ಲಿ ಸಬ್ಜಾ ರೇಗ್ತಾರ ಥರ ಕಾಣ್ತಿರೋದು. ಗಂಡಲ್ಲಿ ಕಚ್ಪುಟೆಲ್ಲ ಬೆಂದ ಮೇಲೆ ಚೆನ್ನಾಗೈತೆ. ನೆಕ್ಸ್ಟ್ ಇದೊಂದು ಜೊತೆ ಫ್ರೆಂಡ್ಸ್. ಈಗ ಇದ್ರದ್ದು ಗಂಡು ಮತ್ತು ಹೆಣ್ಣದು ಬಾಡಿ ಪ್ಯಾಟ್ರನು, ಕಣ್ಣು, ಚೊಂಚು ಮತ್ತು ಬಾಲ ತೋರಿಸ್ಕೊಡ್ತೀನಿ ಈಗ ಫ್ರೆಂಡ್ಸ್. ಈಗೇನು ಸಬ್ಜಾ ರೇಗ್ತಾರ, ಧೂಮ ರೇಗ್ತಾರ ಮತ್ತು ಧೂಮ ಹಳೆ ಬಣ್ಣ ಧೂಮ ಅಂತ ತೋರಿಸ್ದೆ ಜೊತೆ. ಅದರಲ್ಲಿ ಗಂಡಿಗೆ ಹಿಡ್ಕೊಂಡಿರೋದು ನೋಡ್ಬೋದು ಯಾವ ಥರ ಐತೆ ಅಂತ. ರೇಗ್ತಾರು ತಿರಿ ನೋಡ್ಬೋದು, ಚೂಪ್ ತಿರಿ ನೋಡ್ಬೋದು ಯಾವ ಥರ ಐತೆ ತಿರಿ ಅಂತ. ಇನ್ನು ಕಚ್ಪುಟ್ ನೋಡ್ಬೋದು ಬೆನ್ಮೇಲೆ. ಒಬ್ಬೊಬ್ಬರು ಕಚ್ಪುಟ್ ಬಂದರೆ ಇಷ್ಟ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನೋಡ್ಬೋದು ಕಚ್ಪುಟ್ಟು. ಇನ್ನು ಬಾಲ ಬಂದರೆ ಪಕ್ಕಾ ಸಿಂಗಲ್ ಟೈಲ್ ಅಂತ ಏನು ಹೇಳ್ತಾರೆ, ಸಿಂಗಲ್ ಟೈಲು ಮತ್ತು ಕುಳ್ಳು ಬಾಲ, ಮೀಡಿಯಮ್ ಬಾಲ. ಕತ್ತು ನೋಡ್ಬೋದು, ಹಣೆ ನೋಡ್ಬೋದು, ಚೊಂಚು ಅಷ್ಟೇ, ಗಿಡ್ಡಿ ಚೊಂಚು. ಕಣ್ಣಿನ ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಈಗ ಇದು ಈ ಗಂಡು ಕಣ್ಣಿನ ಪ್ಯಾಟ್ರನ್ನು. ಫ್ರೆಂಡ್ಸ್, ಈಗೇನೋ ಬೆನ್ನು ಬೆನ್ನ ಮೇಲೆ ಕಚ್ಬಿಟ್ಟಿರೋ ಗಂಡು ತೋರಿಸ್ದೆ, ಅದ್ರದ್ದು ಹೆಣ್ಣು. ಈ ಹಳೆ ಬಣ್ಣ ಏನು ಹೇಳ್ತಾರೆ ಧೂಮದಲ್ಲಿ ಆ ಥರ ಬಣ್ಣ. ಇದು ಅಷ್ಟೇ, ತಿರಿ ನೋಡ್ಬೋದು, ತಿರಿ ನೋಡ್ಬೋದು. ಇನ್ನು ವೈಬ್ರೇಷನ್ ಇದರಲ್ಲಿ ಸ್ವಲ್ಪ ಮೀಡಿಯಮ್ ಆಗಿರುತ್ತೆ. ತಿರಿ ನೋಡ್ಬೋದು, ಮೂರು ಮೀಡಿಯಮ್ ತಿರಿ. ಗ್ಯಾಪ್ ನೋಡ್ಬೋದು ತಿರಿಲಿ. ವೈಬ್ರೇಷನ್ ಅಷ್ಟೇ ಮೀಡಿಯಮ್ ಆಗಿರುತ್ತೆ. ಇದು ಬಂದು ಒಂದೂವರೆ ಬಾಲ, ಬಾಲ ಬಂದು ಒಂದೂವರೆ ಬಾಲ. ಇದು ಅಷ್ಟೇ, ಕತ್ತು ಬಂದು ಶಾರ್ಟ್ ನೆಕ್ ಅಂತ ಏನು ಹೇಳ್ತಾರೆ ಆ ಥರ. ಹಣೆ ಸೈಜ್ ನೋಡ್ಬೋದು, ಹಣೆ ಶೇಪು, ಗಿಡ್ಡಿ ಚೊಂಚು, ಕಣ್ಣಿನ ಪ್ಯಾಟ್ರನ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರದ್ದು ಹೆಣ್ದು ಕಣ್ಣಿನ ಪ್ಯಾಟ್ರನ್ ನೋಡ್ಬೋದು ಯಾವ ಥರ ಐತೆ ಅಂತ. ಈ ಥರ ನಾವು ಜೊತೆ ಹಾಕಿರೋದು. ಇದು ಬಂದು ಹೆಣ್ಣಿಂದು ಕಣ್ಣಿನ ಪ್ಯಾಟ್ರನು. ಫ್ರೆಂಡ್ಸ್, ಈಗ ಇದ್ರದ್ದು ಕಣ್ಣಿನ ಪ್ಯಾಟ್ರನ್ ಮತ್ತೆ ಹೇಳ್ಕೊಟ್ಟೆ. ಇನ್ನು ನೆಕ್ಸ್ಟು ಏನಪ್ಪ ಹೇಳೋದು ಅಂತಂದರೆ ಫ್ರೆಂಡ್ಸ್, ತುಂಬ ಜನ ಇದ್ದು ಈಗ ಯಾವಾಗ ಬೇಕು ಅಂದರೆ ಯಾವಾಗಾದರೂ ಸರಿ ಫೋನ್ ಮಾಡ್ತಾ ಇರ್ತಾರೆ. ನೀವು ಫೋನ್ ಮಾಡೋದು ಬೇಜಾರೇನಿರಲ್ಲ. ಈಗ ನೀವು ಫೋನ್ ಮಾಡಿದಾಗ ನೀವು ಫೋನ್ ಮಾಡಿದಾಗ ನಮಗೂ ಸ್ವಲ್ಪ ಬೇರೆ ಕೆಲಸಗಳಿದ್ದಾಗ ನಾವು ನಿಮ್ಮ ಫೋನ್ನ ಕಾಲ್ನ ರಿಸೀವ್ ಮಾಡೋಕ್ಕಾಗಲ್ಲ. ಅವಾಗ ನೀವೇನೋ ಬೇಜಾರು ಮಾಡ್ಕೊತೀರ ನೋಡು, ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡಲ್ಲ ಅಂತೆಲ್ಲ ಬೇಜಾರು ಮಾಡ್ಕೊತೀರ. ದಯವಿಟ್ಟು ನಿಮ್ದು ಏನೇ ಇದ್ರೂ ನಿಮ್ಗೆ ಯಾವುದೇ ಜೊತೆ ಅಕ್ಕಿ ಬೇಕು ಅಂತಂದರೂ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನೀವು ಮೆಸೇಜ್ ಮಾಡಿ ಮಾರ್ನಿಂಗ್ ಮಾಡಿದ್ರೆ ಈವ್ನಿಂಗ್ ಅಷ್ಟರಲ್ಲಿ ರಿಪ್ಲೈ ಕೊಟ್ಟೇ ಕೊಡ್ತೀನಿ. ಇಲ್ಲ ಈವ್ನಿಂಗ್ ಮಾಡಿದ್ರು ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಏನೇ ಡೌಟ್ ಇದ್ದರೂ, ಏನೇ ನಿಮ್ಗೆ ಯಾವುದೇ ಥರ ಜೊತೆ ಬೇಕು ಏನೇ ಬೇಕು ಅಂತ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ರಿಪ್ಲೈ ಕೊಡ್ತೀವಿ. ಈಗ ತುಂಬ ಜನ ಕಾಲ್ ಮಾಡಿದಾಗ ನಾವು ಒಬ್ಬೊಬ್ರದ್ದು ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ. ರಿಸೀವ್ ಮಾಡದಿದ್ದಾಗ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನಾನೇನು ಹೇಳಿ ಹೇಳ್ತೀನಿ ಅಂದರೆ ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಏನೇ ಇದ್ದರೂ ನಾನಲ್ಲಿ ರಿಪ್ಲೈ ಕೊಡ್ತೀನಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟು ಬೇರೆ ಜೊತೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋದು ಲಾಸ್ಟ್ ಜೊತೆ ನೋಡ್ಬೋದು ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಮೇನ್ ಏನು ಹೇಳಬೇಕು ಅಂದರೆ, ನೀವು ನಮ್ಮ ಹತ್ರ ಯಾವುದೇ ಜೊತೆ ತಗೊಂಡ್ರು ಸಡನ್ನಾಗಿ ಜೊತೆ ಹಾಕೋರೆ ಒಳ್ಳೇದಲ್ಲ. ಒಂದು ಮೂರ್ನಾಲ್ಕು ದಿನ ಅಬ್ಸರ್ವೇಷನಲ್ಲಿ ಮಡಗಿ ಅದಾದಮೇಲೆ ಒಂದು ಸಲ ಡಿವಾರ್ಮಿಂಗ್ ಮಾಡಿ ಆಮೇಲೆ ತಾಕತ್ತು ಮಾಡ್ಕೊ ಒಂದು ಏಳು ದಿನ ಬಿಟ್ಟು ಜೊತೆ ಹಾಕೊಂಡ್ರೆ ತುಂಬ ಒಳ್ಳೇದು. ಪಟ್ಟಗಳು ವೀಕ್ ಆಗಲ್ಲ, ಗಂಡು ಗಂಡು ಹೆಣ್ಣು ವೀಕ್ ಆಗಲ್ಲ, ಕ್ಲೀನಾಗಿ ಮೊಟ್ಟೆ ಇಟ್ಟು ಮರಿ ಮಾಡ್ತವೆ. ಇದೊಂದು ಹೇಳಬಲ್ಲೆ. ಈಗ ಇದು ಬಂದು ಹೆಣ್ಣು, ದುಬಾಸ್ ಬಂದು ಗಂಡು. ಇದ್ರದ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಗಳು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಈಗೇನು ಒಂದು ಚೀನಿ ಅಂತನಾರು ಹೇಳ್ಬೋದು, ಇಲ್ಲ ದುಬಾಸ್ ಅಂತನಾರು ಹೇಳ್ಬೋದು. ಈಗ ದುಬಾಸು ಮತ್ತು ಒಂದು ಮಕ್ಷಿ ಕಳಂಕ ಜೊತೆ ತೋರಿಸ್ದೆ. ಅದ್ರಲ್ಲಿ ಬಂದಿದ್ದು ಗಂಡು, ಬಾಲ ನೋಡ್ಬೋದು, ಸಿಂಗಲ್ ಟೈಲು. ನಾವು ಚೀನಿ ಅಂತನಾರು ಚೀನಿ ಅಂತನಾರು ಕರಿಬೋದು, ಒಬ್ಬೊಬ್ರು ಚೀನಿ ಅಂತಾರೆ, ಒಬ್ಬೊಬ್ರು ದುಬಾಸ್ ಅಂತಾರೆ. ಆಮೇಲೆ ಅದಕ್ಕೂ ತುಂಬ ಜನ ಕಮೆಂಟ್ ಮಾಡ್ತಾರೆ, ಬರೋದು ಚೀನಿ ಅಲ್ಲ, ಕೈಲಾರ್ ಚೀನಿ ದುಬಾಸು ಅಂತ. ನಾವಿಲ್ಲಿ ಕರ್ದು ಕರ್ದು ನಮ್ಗೇನು ಅಭ್ಯಾಸ ಆಗಿರುತ್ತೆ ಅದೇ ಥರ ಕರೆಯೋದು. ನಾವೀಗ ಸದ್ಯಕ್ಕಿನ್ನ ದುಬಾಸ್ ಅಂತ ಕರೆಯೋದು, ದುಬಾಸ್ ಅಂತಲೇ ತೋರಿಸ್ಕೊಡ್ತೀನಿ. ದುಬಾಸ್ದು ಬಾಲ ತೋರಿಸ್ದೆ, ಸಿಂಗಲ್ ಟೈಲ್ ಬರುತ್ತೆ, ತಿರಿ ನೋಡ್ಬೋದು.
ಕತ್ತು ಸೈಜ್ ನೋಡ್ಬೋದು, ಶಾರ್ಟ್ ನೆಕ್ಕು, ಹಣೆ ನೋಡ್ಬೋದು, ಗಿಡ್ಡಿ ಚೊಂಚು, ಕಣ್ಣು ಬಂದು ಕಳಂಕ ಕಣ್ಣು ಫ್ರೆಂಡ್ಸ್. ಅಷ್ಟು ಕ್ಲಿಯರಾಗಿ ಕಾಣಲ್ಲ ಅನ್ಕೋತೀನಿ, ಆದಷ್ಟು ತೋರಿಸ್ಕೊಡ್ತೀನಿ. ಅಷ್ಟು ಕ್ಲಿಯರಾಗಿ ಕಾಣಲ್ಲ. ಇದು ಬಂದು ದುಬಾಸಲ್ಲಿ ಗಂಡು. ಈಗ ನೆಕ್ಸ್ಟ್ ಇದ್ರದ್ದು ಮಕ್ಷಿ ಹೆಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಬಂದು ಈಗೇನು ದುಬಾಸ್ ಕಳಂಕ ತೋರಿಸ್ತಾ ಇದ್ರದ್ದು ಹೆಣ್ಣು. ಬಾಲ ಒಂದೂವರೆ ಬಾಲನೇ ಅನ್ಕೋಬೋದು. ತಿರಿ ನೋಡ್ಬೋದು, ಚೂಪ್ ತಿರಿ, ಸ್ವಲ್ಪ ಉದ್ದ ತಿರಿ, ವೈಬ್ರೇಷನ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಇದರಲ್ಲಿ. ಕೆಂಪು ಛಾಯೆ ನೋಡ್ಬೋದು. ಆ ಗಂಡಲ್ಲೂ ಸ್ವಲ್ಪ ಕೆಂಪು ಛಾಯೆ ಐತೆ, ತೋರಿಸ್ಕೊಡೋಕ್ಕಾಗಿಲ್ಲ, ಕುಡ್ಜ ಇರೋದ್ರಿಂದ ಕ್ಲೀನಾಗಿ ಕಾಣ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಬಂದು ಇದು ಹೆವಿ ಶಾರ್ಟ್ ನೆಕ್ಕು ಮತ್ತು ಹಣೆ ಸೈಜ್ ನೋಡ್ಬೋದು. ಚೊಂಚು ಬಂದು ಮೀಡಿಯಮ್ ಚೊಂಚು, ಕಣ್ಣು ನೋಡ್ಬೋದು ಫ್ರೆಂಡ್. ಇದು ಹೆಣ್ದು ಕಣ್ಣಿನ ಪ್ಯಾಟ್ರನ್ನು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಸೇಲ್ಗಿರೋ ಜೊತೆಗಳು ಫ್ರೆಂಡ್ಸ್. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ. ಈಗ ಬಂದು ಬೆಲೆ ಬಂದು ಒಂದು ಜೊತೆಗೆ ಮೂರು ಸಾವಿರ ಫ್ರೆಂಡ್ಸ್, ಒಂದು ಜೊತೆಗೆ ಮೂರು ಸಾವಿರ. ನಾನು ಅನ್ಕೊಂಡಿರೋಂಗೆ ನಾನು ತೋರಿಸಿರೋ ಅಕ್ಕಿಗಳಲ್ಲಿ ಒಂದೊಂದು ಅಕ್ಕಿ ಕಮ್ಮಿ ಅಂದರೂ ಒಂದು ಎರಡು ಸಾವಿರ ಕಮ್ಮಿ ಯಾವುದೂ ಇಲ್ಲ. ನಾವು ಬರೀ ಜೊತೆನ ಆರಾಮಾಗಿ ಮೂರು ಸಾವಿರ ಕೊಡ್ತಾಯಿದ್ದೀವಿ. ಕೆಲವು ಇದನ್ನ ಬೇಕಾದ್ರೆ ನಾವು ಮಾರ್ಕೋತೀವಿ ಅಂದರೆ ಒಂದು ನಾಲ್ಕರಿಂದ ಐದು ಸಾವಿರಕ್ಕೆ ಮಾರ್ಕೋಬೋದು. ಮೂರು ಸಾವಿರ ಕೊಡ್ತಾಯಿದ್ದೀವಿ. ನಿಮಗೆ ಮೂರು ಸಾವಿರ ಕೊಡ್ತು ಮೂರು ಸಾವಿರ ಕೊಡ್ಬೋದು ಅಂತಿದ್ರೆ ದಯವಿಟ್ಟು ಪರ್ಚೇಸ್ ಮಾಡಿ. ನಮ್ಮ ಹತ್ರನೇ ಅಲ್ಲ, ಯಾರ ಹತ್ರನೇ ಆಗಲಿ, ನೀವು ಕೊಡೋ ದುಡ್ಡಿಗೆ ಅಕ್ಕಿಗಳು ನಿಮಗೆ ಹೊರ್ತು ಇಷ್ಟ ಕೊಡ್ಬೋದು, ದುಡ್ಡು ಆ ಬೆಲೆ ಕೊಡ್ಬೋದು ಅಂತಂದರೆ ಮಾತ್ರ ತಗೊಳಕ್ಕೆ ಹೋಗಿ. ಇದಿಷ್ಟು ಇವತ್ತಿನ ವೀಡಿಯೋದಲ್ಲಿ ಹೇಳ್ತಿರೋದು. ಜೊತೆ ಬಂದು ಮೂರು ಸಾವಿರ ಫ್ರೆಂಡ್ಸ್. ಯಾವುದೇ ಥರ ಇಂಟ್ರೆಸ್ಟ್ ಇದ್ದರೆ ಜೊತೆ ತಗೋಬೇಕು ಅಂತ ದಯವಿಟ್ಟು ವಾಟ್ಸಪ್ ನಂಬರ್ ಹಾಕಿರ್ತೀನಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಯಾರು ಕಾಲ್ ಮಾಡಿದ್ರು ಆಲ್ಮೋಸ್ಟ್ ಯಾರ ಕಾಲ್ನೂ ನಾವು ರಿಸೀವ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ಏನೇ ಇದ್ದರೂ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ನಿಮ್ಗೆ ಯಾವುದೇ ಜೊತೆ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ರಿಪ್ಲೈ ಮಾಡ್ತೀವಿ. ಇದಿಷ್ಟು ಇವತ್ತಿನ ವೀಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.